ನೀವು ಮಾಡಿರ್ತಕ್ಕಂಥದ್ದು ಮಕ್ಕಳು ಮೊಮ್ಮಕ್ಕಳು ಅನುಭವಿಸ್ಬೇಕಾಗಿತ್ತು. ಆದರೆ ಈಗಿನ ಕಾಲದೊಳಗೆ ಹಂಗಿಲ್ಲ, ನೀ ಮಾಡಿದ್ ನೀನ ಅನುಭವಿಸುವಂಥದ್ದು, ಈಗಿನ ಕಾಲ ಹಂಗೈತಿ ಅಂತಂದು ಎಲ್ಲರೂ ಬಹಳ ಅಜ್ಜಾರು ಬಹಳ ಚೆನ್ನಾಗಿ ಪ್ರವಚನ ಹೇಳ್ತಿದ್ರು. ಎಲ್ಲರೂ ಮುಸಡಿ ತಪ್ಪಾಗ್ಬಿಟ್ಟು, ಯಾಕಂದ್ರೆ ಎಲ್ಲರೂ ತಪ್ಪು ಮಾಡಿದಾರ ಬಂದಿದ್ರಲ್ಲಿ ತಪ್ಪು ಎಲ್ಲರೂ ಮಕ್ಕಳು ಎಲ್ಲ ಪ್ರವಚನ ಕೇಳಿ ಮನಸ್ಸಿಗೆ ಬೇಜಾರಾಗಿ ಎಲ್ಲ ಚೆಂಡಿಟ್ಕೊಂಡು ಕುಂತ್ಬಿಟ್ರು. ನೀವೇನು ಪಾಪ ಮಾಡಿದ್ರೆ ಅದನ್ನ ಅನುಭವಿಸಿ ಹೋಗಬೇಕು ಈಗಿನ ಜನ್ಮದೊಳಗೆ ಅಂತಂದು ಅವ್ರು ಹೇಳ್ತಿದ್ರು. ಎಲ್ಲರೂ ನೆಲದ ಚೆಂಡಿಟ್ರು. ಆಮೇಲೆ ಪ್ರವಚನ ಮುಗೀತು. ಅಜ್ಜಾರು ಹೇಳ್ತಾರೆ ಏನಂತಂದ್ರೆ, ನೀವು ಏನೋ ಮನಸ್ಸಿಗೆ ನೋವು ಮಾಡ್ಕೋಬೇಡ್ರಿ, ಇಲ್ಲಿವರೆಗೆ ಏನು ಪಾಪ ಮಾಡಿರಿ ಪುಣ್ಯ ಕೆಲಸ ಮಾಡ್ಕೊಂತ ಹೋಗ್ರಿ ಅಂತಂದು ಕೊನೆಗೆ ಅಜ್ಜಾರು ಹೇಳಿದ್ರು. ಅವರು ಹೇಳಿದ್ರು, ಇಲ್ಲಿವರೆಗೆ ನೀವು ಮಾಡಿರ್ತಕ್ಕಂಥ ಪಾಪ ಎಲ್ಲ ನಶಿಸಿ ಹೋತು, ಪುರಾಣ ಕೇಳಕ್ ಬಂದಿರಿ ಅಂದಾಗ ನಿಮ್ಮ ಪಾಪ ಎಲ್ಲ ಹೋತು, ಇನ್ಮೇಲೆ ಏನೈತಲ್ಲ ಇನ್ನು ಪುಣ್ಯ ಮಾಡ್ರಿ ಅಂತಂದು ಹೇಳ್ತಿದ್ರು. ಹೋದಾಗ ಎಲ್ಲರೂ ಜನರು ಖುಷಿಯಾಗಿ ಅಜ್ಜಾರ್ ನಮಸ್ಕಾರ ಮಾಡಿ ಪಾಪ ಏನು ಮಾಡಿದ್ರು ಅವರು ಪ್ರಸಾದಕ್ಕೆ ಹೋದ್ರು. ಪ್ರಸಾದಕ್ಕೆ ಹೋದ್ರು. ಹೋದಾಗ ಹನುಮಂತನ ಚಿಂತೆ ಆಯ್ತು. ಚಿಂತೆ ಆಯ್ತು. ಅವರೆಲ್ಲರೂ ಹೋಗೋ ಮಟ್ಟ ಸುಮ್ಮನಿದ್ದ ಹನುಮಂತನ ಸುಮ್ಮನಿದ್ದು ಬಂದ ಅಜ್ಜರ ಹತ್ರ, ಅಜ್ಜರ ನನ್ನಂತ ಪಾಪಕರ್ಮ ಮಾಡುವ ಈ ಊರೊಳಗೆ ಯಾರಿಲ್ಲ, ನಾ ಇಂತಿಂತಾವು ಕೆಲಸ ಮಾಡೀನಿ, ಒಬ್ಬೊಬ್ಬರ ಮನೆಗೆ ಬೆಂಕಿ ಹಚ್ಚೀನಿ, ಒಬ್ಬೊಬ್ಬರ ಮನೆಗೆ ಜಗಳ ಹಚ್ಚೀನಿ, ಒಬ್ಬೊಬ್ಬರ ಜೀವನ ಹಾಳು ಮಾಡೀನಿ, ಒಬ್ಬೊಬ್ಬರನ್ನ ಕೊಲೆ ಸತಿ ಮಾಡಿದ್ದೀನಿ, ನಾನು ಅಂತಿಂತ ಕರ್ಮವನ್ನು ಮಾಡೀನಿ ಅಜ್ಜರ ಅಂತಂದಾಗ, ಆಯ್ತಪ್ಪ ಇನ್ನೇನೈತೆ ಮಾಡಿದಿ ಇನ್ನೆಲ್ಲ ಬಿಟ್ಟು ಬಿಡು, ಆಗಾದಾಗೈತೆ, ಇನ್ನು ಮುಂದೆ ನೀನು ಸುಧಾರಿಸ್ಕೊಂಡು ಹೋಗ್ಬೇಕು ಅಂತಂದಾಗ ಆಯ್ತು ಬುದ್ಧಿ ಅಂತಂದು ಅವತ್ತಿನ ಪಾಪವನ್ನು ಮಾಡೋದು ಬಿಟ್ಟವ, ಪಾಪವನ್ನು ಮಾಡೋದು ಬಿಟ್ಟ. ಪ್ರವಚನ ಕೇಳೋದ್ರಿಂದ ಇಷ್ಟು ಮನ ಪರಿವರ್ತನೆ ಆಯ್ತು ಅವನು ಹನುಮಂತನಂದು, ಹೆಬ್ಬಳ್ಳಿ ಹನುಮಂತನ ಅಂತ ಅವನ ಹೆಸರು. ಅಲ್ಲಿಂದ ಅವನ ಮನಸ್ಸು ಪರಿವರ್ತನೆ ಆಯ್ತು. ಪರಿವರ್ತನೆ ಆದ ನಂತರ ಪಾಪವನ್ನು ಮಾಡೋದು ಬಿಟ್ಟ, ಪುಣ್ಯ ಕೆಲಸವನ್ನು ಮಾಡ್ಲಿಕ್ಕೆ. ಊರೊಳಗೆ ಒಂದು ಯಾವುದೋ ಒಳ್ಳೆ ಕಾರ್ಯ ಆಗಿತ್ತಂದ್ರೆ ಅದು ಹನುಮಂತನ ಇರ್ತಿದ್ದಲ್ಲಿ. ಏನು ಏನೋ ಕೆಲಸದಿಂದ ಒಳ್ಳೆ ಕೆಲಸದಿಂದ ಅಂದ್ರೆ ಏ ಮಾಡೋಣ ನೋಡ್ರಿ, ನಾ ದುಡ್ಡು ಹಾಕ್ತೇನೆ, ನನ್ನಿಂದ ಏನ್ ಬೇಕು ಹೇಳಿ ಅಂತಂದು ಮಾಡ್ಸೋ ಮಾಡ್ಸೋ. ಅಷ್ಟು ಒಳ್ಳೆ ವ್ಯಕ್ತಿಯಾದ. ಮುಂದೆ ಒಳ್ಳೆ ವ್ಯಕ್ತಿಯಾಗಿ ಬಹಳ ದಿನ ಉಳಿಲಿಲ್ಲ ಅವರು, ಸತ್ತ. ಸತ್ತ ನಂತರ ಮುಂದೆ ಮಗ್ಗಲ ಮನೆ ಒಂದು ಹುಡುಗಿ ಮೈ ಒಳಗೆ ದೆವ್ವಾಗಿ ಬಂದವ. ದೆವ್ವಾಗಿ ಬಂದ. ದೆವ್ವಾಗಿ ಬಂದಾಗ ಎಲ್ಲಿ ಹೋದ್ರು ಆ ದೆವ್ವ ಹೋಗಾಕ ತಯಾರಿಲ್ಲ. ಎಲ್ಲ ಸ್ವಾಮಿಗಳು ಅಂತ ಹೋದ್ರು, ಅಜ್ಜರ ಹತ್ರ ಹೋದ್ರು, ಎಲ್ಲಾದ್ರೂ ಆ ದೆವ್ವ ಹೋಗಾಕ ತಯಾರಿಲ್ಲ, ಆ ಹುಡುಗಿ ಮೈಯನ್ ದೆವ್ವ. ಆಮೇಲೆ ವಿಚಾರ ಮಾಡಿದ್ರು, ಬಹಳ ಕ್ರೂರಿಯಾಗಿದ್ದುವ ಹನುಮಂತನು ಅಷ್ಟು ಸುಲಭವಾಗಿ ಬಿಟ್ಟು ಹೋಗುವಂತವಲ್ಲ. ಶಿವಾನಂದ ಮಠದ ಶಿವಾನಂದ ಸ್ವಾಮಿಗಳು ಪ್ರವಚನದಿಂದ ಇಷ್ಟು ಬದಲಾವಣೆ ಆಗಿದ್ದ. ಗದಗಿನ ಶಿವಾನಂದ ಅಜ್ಜರ ಪ್ರವಚನದಿಂದ ಇಷ್ಟು ಬದಲಾವಣೆ ಆಗಿದ್ದ. ಅವ್ರ ಹತ್ರ ಕರ್ಕೊಂಡು ಹೋದ್ರೆ ಆ ಹುಡುಗಿ ದೇವ ಹೋಗ್ತದೆ ಅಂತ ತಿಳ್ಕೊಂಡು ಹೋದಾಗ ಅವ್ರ ತಂದೆ ತಾಯಿ ಕರ್ಕೊಂಡು ಶಿವಾನಂದ ಮಠಕ್ಕೆ ಹೋದ್ರಿ ಗದಗಿಗೆ.
ಶಿವಾನಂದ ಮಠಕ್ಕೆ ಹೋಗಿ ಅಜ್ಜರು ಹಂಗೆ ಅವತ್ತು ಪ್ರವಚನ, ಅವತ್ತಿನ ಪ್ರವಚನ ನಡೆಯಿತು. ಅವತ್ತಿನ ಪ್ರವಚನ, ಆ ಪ್ರವಚನ ನಡೆದಾಗ ಆ ಹುಡುಗಿ ಮೈಯಾಗ ಗಾಳಿ ಬಂತ್ರಿ, ಗಾಳಿ ಬಂತು, ಗಾಳಿ ಬಂತು. ಅಜ್ಜರ ಯಾಕೆ ಬಂದಿಪ್ಪ ಅಂತ ಕೇಳಿದ್ರು ಅಜ್ಜರು. ಶಿವಾನಂದ ಅಜ್ಜರು ಕೇಳಿದ್ರು. ಕೇಳಿದಾಗ, ಇಲ್ರಿ ಅಜ್ಜರ, ಎಲ್ಲ ಹೇಳಿ ನಿಮ್ಮ ಹತ್ರ ಇನ್ನೊಂದು ಪಾಪ ಮಾಡಿದ್ದು ಹೇಳಿಲ್ಲ ನಾನು ಅಂದವ ಹನುಮಂತಣ್ಣ. ಎಲ್ಲ ಹೇಳಿನ್ರಿ, ಆದ್ರ ಒಂದ ಒಂದ ಪಾಪ ಮಾಡೀನಿ, ಅದನ್ನ ನಿಮ್ಮೆದುರು ಹೇಳಿಲ್ಲ, ಅದಕ್ಕೆ ನಾವು ಬಂದನಿ ಅಂತಂದಾಗ, ಏನಪ್ಪ ಹೇಳು. ಇಲ್ರಿ, ಇಂಥ ಪಾಪ ಮಾಡಿದ್ದೆ. ಆಯ್ತು ಬಾ, ಮತ್ ಪಾಪ ಮಾಡಿದೆ ಹೇಳಿದ್ವಿ, ನಿನ್ನ ಆ ಹುಡುಗಿ ಬಿಟ್ಟು ಹೋಗು ಅಂತ ಅಂದ್ರ ಅಜ್ಜರು. ಆ ಹುಡುಗಿಗೆ ಯಾಕೆ ಶಿಕ್ಷೆ ಕೊಡ್ತೀವಿ, ಮತ್ತ ಆ ಹುಡುಗಿಗೆ ಸೇರ್ಕೊಂಡು ಯಾಕೆ ಪಾಪ ಮಾಡ್ತೀವಿ, ಬಿಟ್ಟು ಹೋಗ್ಬಿಡು. ಇಲ್ರಿ, ನನಗ ಮುಕ್ತಿ ನೀವು ಕೊಟ್ರೆ ನಾವು ಹೋಗೋದು, ಮುಕ್ತಿ ನನಗಿನ್ನೂ ಸಿಕ್ಕಿಲ್ಲ, ಮುಕ್ತಿ ಕೊಟ್ರೆ ನಾನು ಹೋಗ್ತೇನೆ ಅಂತಂದಾಗ, ಆಯ್ತಾ, ಆ ಹುಡುಗಿನ ಬಿಟ್ಟು ನಮ್ಮ ಮಠದೊಳಗೆ ಒಂದು ಆಲದ ಮರ ಐತಿ, ಆ ಆಲದ ಮರದೊಳಗೆ 3 ತಿಂಗಳು 3 ವರ್ಷ ನೀನು ಪ್ರವಚನ ಕೇಳು, ಅಂದಾಗ ನೀನು ಮುಕ್ತಿ ಸಿಗ್ತೈತಿ ಅಂದಾಗ ಆ ಆಲದ ಮರದೊಳಗೆ ವಾಸಕನ, ವಾಸಕನ, ವಾಸಕನ ಯಾರಂತಂದ್ರೆ ಹನುಮಂತನ. ಆಲದ ಮರದೊಳಗೆ ವಾಸಕನ. ವಾಸ ಆನಂತರ ಅಜ್ಜ ಹೇಳ್ತಾರೆ ಒಂದು ಮಾತು, ಹೌದಪ್ಪ, ನಮ್ಮ ಮಠದಾಗ ನೀನು ಹಂಗೆ ಖಾಲಿ ಅಂತ ನಡೆಯಂಗಿಲ್ಲ, ದಿನ ಎರಡು ಹೊತ್ತು ಕಸ ಹೊಡಿಬೇಕು ಅಂತಾರ ಅಜ್ಜ ಹನುಮಂತಣ್ಣ. ಆಯ್ತು ಬುದ್ಧಿ, ನಾನು ದಿನ ಎರಡು ಹೊತ್ತು ಕಸ ಹೊಡಿತೀನಿ ಅಂತಂದು ಮುಂಜಾನೆ ಸಂಜೆ ಮುಂದೆ ಕೂಡ ಆ ದೇವ್ರ ಕಡೆಯಿಂದ ಕಸ ಹೊಡ್ಸಾರ ಅವರು ಶಿವಾನಂದ ಸ್ವಾಮಿಗಳು. 3 ವರ್ಷ ಕಸ ಹೊಡೆದು, 3 ವರ್ಷ ಸತ್ಸಂಗ ಕೇಳಿ, ಅಜ್ಜರ ಪ್ರವಚನ ಕೇಳಿ ಮುಕ್ತಿ ಹೊಂತಾನ, ಮುಕ್ತಿ ಹೊಂತಾನ. ಯಾರಂತಂದ್ರೆ ಹೆಬ್ಬಳ್ಳಿ ಹನುಮಂತ. ಹನುಮಂತ. ಅಷ್ಟು ಪ್ರವಚನಕ್ಕೆ ಅಷ್ಟು ಶಕ್ತಿ ಐತಂತ. ಮೂರನೇ ವರ್ಷ ಇನ್ನೇನು ಬಿಟ್ಟು ಹೋಗ್ಬೇಕು ಮಠ ಅನ್ನೋರಿಗೆ ಎಲ್ಲರೂ ಭಕ್ತರು ಕೂಡಿರ್ತಾರೆ. ಇವತ್ತಿಗೆ ಮುಗೀತು ಹನುಮಂತಂದು, ಇವತ್ತು ಮುಕ್ತಿ ಆಗ್ತಾನ ಅಂತಂದು ಎಲ್ಲರಿಗೂ ವಿಷಯ ಗೊತ್ತಿತ್ತು, ಎಲ್ಲರೂ ಕೂಡ್ತಾರ. ಕೂಡಿದಾಗ ಆಲದ ಮರ ನೋಡ್ರಿ ಇಲ್ಲಿ ಅಂತ ಅಜ್ಜರು. ಅವ್ರು ಬಿಟ್ಟು ಹೋಗೋದ್ನಾಗ ಆಲದ ಮರದ ಟೊಂಗೆ ಅದು ಸಿಡಿದು ತಳಗ್ ಬಿತ್ತಂತ. ಅಲ್ಲಿಂದ ಅವ ಮುಕ್ತಿಯಾಗಿ ಹೊಂದಿದ ಅನ್ನೋದನ್ನ ನಾವು ಇವತ್ತು ಬಹಳ ಅರ್ಥ ಮಾಡ್ಕೋಬೇಕು ಆಗ್ತದೆ. ಯಾಕಂತಂದ್ರೆ ಪ್ರವಚನಕ್ಕೆ ಎಷ್ಟು ಶಕ್ತಿ ಐತಿ, ಪುರಾಣಕ್ಕೆ ಎಷ್ಟು ಶಕ್ತಿ ಐತಿ, ಮನಸ್ಸನ್ನ ಪರಿವರ್ತನೆ ಮಾಡುವಂತ ಶಕ್ತಿ, ಮನುಷ್ಯನನ್ನ ಮನುಷ್ಯನಾಗಿ ದೇವರನ್ನಾಗಿ ಮಾಡುವಂತ ಶಕ್ತಿ, ರಾಕ್ಷಸ ಗುಣ ಇದ್ದಿದ್ದು ಶಕ್ತಿ ಎದಕ್ಕೈತಿ ಅಂತಂದ್ರೆ ಪುರಾಣ ಪ್ರವಚನಕ್ಕೈತಿ ಅಂತ ಹೇಳ್ತಾ ಈಗ ಒಂದು ಗೀತೆ, ತದನಂತರ ನಾವು ಪುರಾಣವನ್ನು ಆಲಿಸುವ. ಶಿವ ಸಾಂಬ ಜಯ ನಮಃ, ಪಾರ್ವತಿ ಶಿವ ಹರ ಹರ
ಮಹಾದೇವ.